ಯಪ್ಪ, ಸಾಕ್ ಸಾಕಾಗಿ ಹೋಯ್ತು ನೋಡ್ರಿ. ಕೆಲಸ ಹುಡ್ಕದ್ರಾಗ ನಮ್ಮಂತ ಹುಡುಗರ ಜೀವನ ಅಲ್ರಿ. ಈ ನಮ್ಮೂರ್ ಗ್ರಾಮ ಪಂಚಾಯತ್ಯಾಗ ವಾಟರ್ ಮ್ಯಾನ್ ಕೆಲ್ಸಕ್ಕ ಅರ್ಜಿ ಕರ್ದಾರ ಅಂತಂದು ಈ ಪೇಪರ್ನ್ಯಾಗ ಬಂದೈತಿ. ಮೊದ್ಲು ಹೋಗಿ ಅರ್ಜಿ ಹಾಕಿ ಬರ್ತೇನೆ ತಡ್ರಿ.
60 ವರ್ಷದ ಮುದುಕಿಯ ಮೇಲೆ 6 ವರ್ಷದ ಬಾಲಕನಿಂದ ಅತ್ಯಾಚಾರ. ಬಾಬಾ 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 ಬಾಬಾ, ಏನ್ ಕಾಲ ಬಂತ್ರಿ ಅಪ್ಪ. ಆ ಸಣ್ಣ ಹುಡುಗಂದರ ಎಷ್ಟು ತಿಂಡಿರ್ಬೇಕು ಅಂತನಿ. 60 ವರ್ಷದ ಮುದುಕರಿಂದ ನಮಗೂ ಮದುವೆ ಭಾಗ್ಯ ಬೇಕು ಅಂತ ಹೇಳಿ ಮುಖ್ಯಮಂತ್ರಿಗಳ ಮನೆಯ ಮುಂದೆ ಧರಣಿ. ಅಲ್ರಿ, ನಮ್ಮಂತ ಹರಿಯದ ಹುಡುಗರಿಗೆ ಹುಡುಗಿಯರು ಸಿಗುವಲ್ವು ಅಂತದ್ರಾಗ ಈ ಬ್ಯಾಟ್ರಿ ಬಾದಾದ ಮುದುಕರದ್ ಏನ್ ತಿಂಡಿ ಅಂತಾನಿ.
ಯಾವಲ್ಲಿ ಅಪ್ಪ ಇವ ನನ್ನ ಸೊಂಟನ ಮುರ್ನಲ್ಲು ಯಪ್ಪ.
ಲೇ ಯಾವನ್ಲೇ ನೀನು ನಡದಾರ್ಯಾಗ ದನ ನಿಂತಂಗ್ ನಿಂತಿಯಲ್ಲೋ ಮಾರಾಯ.
ಲೇ ಸತ್ಯ, ಹಾಡಗಲೆ ಕುಡ್ಕೊಂಬಂದು ಎದುರಿಗೆ ಬಂದರಿಗೆ ಹಾಯಕತ್ತಿಯಲ್ಲ, ಯಾಕೆ ಕಣ್ಣಿಗೆ ಕಾಣ್ತಾವಿಲ್ಲ ನೀನು?
ಕುಡ್ದಿಲ್ಲಲೇ ಬಸ್ಯ, ಹೋದರ್ನ ಬಂದರ್ನ ಚೆಕ್ ಮಾಡಿ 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 ಜೀವಕ್ಕೆ ಬ್ಯಾಸರಾಗಿ ಪೇಪರ್ ಓದೋ ಲಕ್ಷ್ಯದಾಗ ಬಂದು ಗುದ್ದಿ ಬಿಟ್ನಿಲೇ ಅಪ್ಪ. ಅಂದಂಗ ಇದು ಏನ್ಲೇ ನಿಂದು ಹೊಸ ಅವತಾರ?
ಅವತಾರ ಅಲ್ಲಲೇ ಇದು, ಅವಕಾಶ ಸಿಗದೈತಿ ಈ ನಮ್ಮೂರಿನ ಜನಕ್ಕ, ಬಾಯಾರಿ ಜನಕ್ಕ ನೀರ್ ಬಿಡೋ ಕೆಲಸ.
ನೋಡ್ ಬಸ್ಯ, ಬದುಕಬೇಕಾದ್ರ ಅಡವಿ ಒಳಗ ಎರಿ ಹೊಲನರ ಇರ್ಬೇಕು, ಇಲ್ಲ ಅಂದ್ರ ಸರ್ಕಾರಿ ಆಫೀಸ್ನ್ಯಾಗ ಕಸ ಹೊಡ್ಯಕ್ ಕೆಲಸನಾರ ಇರ್ಬೇಕಂತ ಹಿರಿಯರ್ ಹೇಳ್ಯಾರ.
ಲವ್ವತೋ ಲೌಡಾತೋ ಮೊನ್ನೆ ಅವನ ಮದುವೆಯಾತೋ, ಕೈ ಮುಗಿತೀನಿ ಮದುವೆಗೆ ಬಾರೋ ಅಂತಿದ್ರು. ನಾ ಅಲ್ಲಿ ನೀ ಇಲ್ಲಿ ಬರಗೋದಾತೋ ಮನದಲ್ಲಿ, ಕೈ ಮುಗಿತೀನಿ ಮದುವೆಗೆ ಬಾರೋ ಅಂತಿದ್ರು. ಲವ್ವತೋ ಲೌಡಾತೋ ಮೊನ್ನೆ ಅವನ ಮದುವೆಯಾತೋ, ಕೈ ಮುಗಿತೀನಿ ಮದುವೆಗೆ ಬಾರೋ ಅಂತಿದ್ರು. ಅವನವನ ಎತ್ತ ಹಾಳಾಗಿ ಹೋಗಿರ್ಬೇಕ್ರಿ ನಮ್ಮಪ್ಪ ಗಿಡ್ಡ. ಊರೆಲ್ಲ ಹುಡುಕ್ಯಾಡಿದ್ರಿ, ಸಿಗವಲ್ಲರಿ ಅಪ್ಪ. ಅಲ್ಲ, ಮನ್ಯಾಗ ನೋಡ್ರಿ ಹೊಟ್ಟೆ ಸಿತೇವ, ಅಡ್ಗಿ ಮಾಡು ಅಂತ ಹೇಳಿದ. ಉಣ್ಣಾಕ ರೊಟ್ಟಿ ಮಾಡೀನಿ, ಚಟ್ನಿ ಮಾಡೀನಿ, ಹಸೆ ಖಾರ ಮಾಡೀನಿ, ಎಲ್ಲಾ ಮಾಡೀನ್ರಿ. ಉಣ್ಣಾಕರ ಬರ್ಬೇಕು ಬೇಡ್ರಿ, ಎತ್ತ ಹಾಳಾಗಿ ಹೋಗಿರ್ಬೇಕ್ರಿ. ನನಗಕ್ಕರ ಹುಡುಕ್ಯಾಡಿ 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 ಸಾಕ್ ಸಾಕಾಗಿ ಹೋಗೈತ್ರಿ ನಮ್ಮ ಅಪ್ಪನ ಸಂಬಂಧ. ರೀ ಅಣ್ಣಾರ, ಅಲ್ಲೆಲ್ಲರ ನಮ್ಮಪ್ಪ ಅದಾರ ನನ್ ಸ್ವಲ್ಪ ಕಳಿಸ್ಕೊಡ್ರಿ ಅಪ್ಪ. ಇಲ್ಲ ಸಿಕ್ಕೊಂಡಿರ್ತಾನ ನೋಡ್ರಿ, ಅಲ್ಲಿ ಸಂಧ್ಯಾ ಸಿಕ್ಕೊಂಡಿರ್ತಾನ, ಕಾಣಂಗಿಲ್ಲವ.
ಥೋ,
ಇಲ್ಲ ತಂಡೆ ಹತ್ತು ಮುಕ್ಕೊಂಡ ನೋಡಲ್ಲಿ.
ಥೂ ನಾವು ಇಂಥ ಹುಡುಗಿಯರು ಧ್ವನಿ ಕೇಳಿದ್ರೆ ಸಾಕು ನೋಡ್ರಿ, ನಮ್ಮ ಬಾಡಿ ತಕ್ಷಣ ತಣ್ಣಗಾಗಿ ಹೋಯ್ತು ನೋಡ್ರಿ ಅಂತೀನಿ. ಆ ದೇವ್ರ ಏನ್ ಬರ್ದಾನ ನಮ್ಮ ಹಣೆ ಬರ್ದಾಗ ಅಂತೀನಿ.
ಏ ಮಾವ, ಏನ್ ಮಾತಾಡ್ತೀಯೋ ನೀ? ಏನ್ ಮಾತಾಡ್ತಿ? ನಮ್ಮ ಅಪ್ಪನ ಬಗ್ಗೆ ಹಂಗ್ಯಾಕ್ ಮಾತಾಡ್ತೀಯೋ? ಏ ನಮ್ಮಪ್ಪ ಅದನಲ್ಲ, ನಮ್ಮವ್ವ ಸತ್ರನು ಅವನ ಇನ್ನೊಂದ್ ಹೆಣ್ಣಿನ ಕಣ್ಣೆತ್ತಿ ನೋಡಿಲ್ಲ ನಮ್ಮಪ್ಪ ಅಂತ. ನಮ್ಮಪ್ಪಗ ಮರ್ಯಾದೆ ಕಳಿತೀರೇನೋ? ಮರ್ಯಾದೆ ಕಳಿತೀರ?
ಮರ್ಯಾದೆ ಕಳ್ಯಾಕತ್ತಿಲ್ಲ ನಿಮ್ಮ ಅಪ್ಪಗ. ಇತ್ತಿತ್ತ ಕಾಮಸನ್ನಿ ಹೆಚ್ಚಾಗಿ ಕೆರೆ ದಂಡಿ ಮ್ಯಾಲ ಚರ್ಗಿ ತಗೊಂಡು ಮುದುಕರ್ನ ಕಾಯ್ಕಂತ ಕುಂದ್ರಾಕತ್ತಿ ಬಿಟ್ಟಾನಂತ.
ಅಷ್ಟ ಅಲ್ಲಲೇ,
ಹಂಗಂತ ಈ ನಮ್ಮೂರ ಜನ ಮಾತಾಡಕತ್ತಿದ್ರೆ ನಾ ಹೇಳಿಲ್ಲಿದ್ನ.
ಅಷ್ಟ ಅಲ್ಲ ಬಸ್ಯ, ಇವತ್ತಿನ ಪೇಪರ್ ತುಂಬಾ ಬರೇ ಮುದುಕರದ ಸುದ್ದಿತ್ತಲೇಪ್ಪ.
ಹೌದು ಮರ್ರೆ, ನಾನು ಓದ್ಕೊಂತ ಬಂದೆ.
ಏನ್ ನೋಡ್ಕೊತ ಬಂದ್ರು? ಏನ್ ಮಾಡ್ತಿರೋ ನೀವು? ಏನಂತ ಮಾತಾಡ್ತಿರೋ ನೀವು? ಏ ಮದುವೆ ಆಗೋರ್ ಅಕ್ಕರ, ಹಳೆಗ್ ಹೋಗೋರ್ ಹೊಕ್ಕರ, ಆದ್ರ ನಮ್ಮ ಅಪ್ಪನ ಮರ್ಯಾದೆ ಮಾತ್ರ ನೀವು ತೆಗ್ಯಾಕ್ ಹೋಗ್ಬೇಡ್ರಿ ಅಷ್ಟ ನೋಡ.
ಅಲ್ಲ ಅಂಜಲಿ, ನಿಮ್ಮ ಅಪ್ಪನ ಮಾತು ಸ್ವಲ್ಪ ಎಡವಟ್ಟಿರ್ತಾವ. ಅವನ್ ಇಲ್ಲ ಸಲ್ಲದ ಮಾತು ಹೇಳಿ ನಾ ಯಾಕೆ ನಿನ್ ಮರ್ಯಾದೆ ಕೇಳಿಲಿ ನಿಮ್ಮ ಅಪ್ಪಂದ? ಮಾನ್ಯರ ನಿಮ್ಮಪ್ಪ ಮಗ್ಗಲ್ ಮನಿ ಹನುಮವ್ವ ಜಳಕ ಮಾಡ ಮುಂದ್ ಕದ್ದು ನೋಡಿ ಮಗ್ಗಲ್ ಮುರಿಯ ಮಠ ಹೊಡಿಸ್ಕೊಂಡನ. ಆದ್ರ ಗೊತ್ತೈತಿ ಇಲ್ಲ ನಿನಗ?
ಅಷ್ಟ ಅಲ್ಲ, ಮೊನ್ನೆ ನನ್ನ ಅಂತೇಳಿ ಬಂದು ಡಾಕ್ಟರ್ ಇತ್ತಿತ್ಲಾಗ ನನ್ನ ಪವರ್ ಭಾಳ ಕಡಿಮೆ ಆಗೈತಿ, ಟೆಂಪ್ರೇಚರ್ ಮುಳ್ಳ ಏರವಲ್ದ ಅಂತಂದು ಹೇಳಿ ಗುಳಿಗೆ ಇಸ್ಕೊಂಡು ಹೋಗ್ಯಾನ.
ಹೌದಾ ಯಪ್ಪ, ಮಾಡುವಲ್ಲಕ್ ಬಿಡ್ರಿ ಯಪ್ಪ. ಅವನವನ 90 ವರ್ಷದ ಮುದುಕರ ಮಾಡ್ತಾರಂತ. ಈಗ ಜಸ್ಟ್ 60 60 ನಮ್ಮಪ್ಪಗ ಯಾಕೆ ಮಾಡ್ಕೊಳಕ್ ಒಲ್ಲೆ ಅಂತಾನ? ಮಾಡಿದ್ರ ಮಾಡ್ಕೊಳಕ್ ಬಿಡ್ರಿ, ನಿಮ್ಗೇನ್ ಆಕೇತಿ?
ನಿಮ್ಮಪ್ಪ ಮದುವೆ ಆಗೋದು ಒಂದ, ಆ ಗೊಡ್ಡೆ ಕರ ಹಾಕೋದು ಒಂದ ನೋಡು, ಎರಡು ಒಂದ.
ಅಲ್ಲ ಅಂಜಲಿ, ನಮ್ಮಂತ ಹರಿಯದ ಹುಡುಗರ ಬೆಳತನಕ ನಾಲ್ಕೈದು ಸಲ ನಿಗಸೋದಂದ್ರ ಭಾಳ ಕಷ್ಟ ಆಕೈತಿ. ಏ ಅದು ನಿನಗೆ ಗೊತ್ತಾಗಲ್ಲ ಬಿಡು, ಆಮೇಲೆ ಹೇಳ್ತಾನಂತ. ಅಂತಾದ್ರಾಗ ನಿಮ್ಮ ಅಪ್ಪ ಗುಳಿಗೆ ತಗೊಂಡು ನಿಗ್ಸಾಕ್ ಹೋದ್ರ ಸುಡ್ಗಾಡದಾಗ ಸುಟ್ಟು ಬರ್ಬೇಕಾಗಿತ್ತ ಅವನ್ನ. ಹುಷಾರಿ.
ಏಯ್
ಏ ಬಾ ಸತ್ಯ, ನಮ್ಮ ಮಾವ ಇವತ್ತ ಸತ್ತ ಅಂದ್ರ ಕಣ್ಣಾಗ ಒಂದ್ ಹನಿ ನೀರ್ ಇಲ್ದನ ಒಂದ ಟೈರ್ನ್ಯಾಗ ವಯ್ ಸುಟ್ಟು ಬರಾಕ ಇಲ್ಲಲ್ಲಿ ಅವನ ಅಳಿಯ ಈ ಬಸ್ಯ.
ಏಯ್ ಏನ
ಏ ಅಂಜಲಿ, ನಮ್ಮಾಗ ಸಾಯ ಮುಂದ ಏನ್ ಹೇಳ ಗೊತ್ತನೆ?
ಏನ?
ಅಂಜಲಿನ ನೀನ ಮದ್ವಿ ಮಾಡ್ಕೋಬೇಕಂತಂದು ಭಾಷೆ ತಗೊಂಡು ಸತ್ತಾಳ, ಹೌದಲ್ಲ ಅಂಜಲಿ?
ಏಯ್ ಸಾಕ್ ಸುಮ್ನಿರ ಅಮ್ಮವ, ಸಾಕ್ ಸುಮ್ನಿರ. ಎಲ್ಲಿಂದ ಎಲ್ಲಿಗೆ ಹೇಳ್ತೀನಿ ನಮ್ಮ ಅಪ್ಪನ ಬಗ್ಗೆ ನೀನ್ ಅಂತೀನಿ. ನಮ್ಮ ಅಪ್ಪ ನಿನ್ನ ನಿನಗ್ ಗೊತ್ತಿಲ್ಲ. ನಮ್ಮಪ್ಪ ಒಂದು ಟೈಮ್ದಾಗ ಅವನ ಹರೇ ವಯಸ್ಸಿನಾಗ 3 ಮಂದಿ ಹುಡುಗರು ಬಂದ್ರು, ಕುಸ್ತಿ ಪೈಲ್ವಾನ್ ಇದ್ದಂಗಿದ್ದ ನಮ್ಮಪ್ಪ. ಅವನವನ ಶಟ್ ಹೊಡೆದು ನಿಂತನಂದ್ರ ಸಾಕು, ಅವನವನ ಮೂರ್ ಮೂರ್ ಮಂದಿನ ಮುಟ್ಟಿಗೆ ಒಳಗೆ ಹಿಡಿದು ಎತ್ತಿ ಮೂಲಿಗೆ ಹೋಗಿದ್ದ.
ನಿಮ್ಮಂಗ ಹೈಬ್ರಿಡ್ ಜೋಳ ತಿಂದು ಬೆಳೆದಿಲ್ಲ, ಅವನವನು ದಪ್ಪನ ಜೋಳ ಜವಾರಿ ಜೋಳ ತಿಂದು ಬೆಳೆದ ಗಡಿ ಐತದ.
ಹಂಗಂದ್ರ ನಿಮ್ಮಪ್ಪ ವಯಸ್ಸಿನ ಭಾರಿ ಕುಸ್ತಿ ಹೋಗಿದಿರ್ಬೇಕಂತ ನೀ.
ಬಾಬಾ ಬಾಬಾ ಬಾ, ಏನ್ ಕುಸ್ತಿ ಆಡ್ತಿದ್ನರಿ ಇವ್ರಪ್ಪ. ನೆಲಗುಸ್ತಿ ಬಾಳ ಕಮ್ಮಿ ರೀ ಅವನು. ಏನ ಇದ್ರ ಬ್ಯಾಡ್ರಿ, ಅವು ಹೇಳ್ಬಾರ್ದ್ರಿ. ಬಾಬಾ ಬಾ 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 ಕುಸ್ತಿನ
ಏನಾತು ಹೇಳ, ಇಲ್ಲಿ ಮಟನ ಬಂದಿ ಅಂತ ಅಲ್ಲ, ಇಲ್ಲಿಗೆ ಬಂದಿ ಅಂತ ಈಟ್ ಯಾಕೆ ಬಿಡ್ತಿ?
ಏನಾಗಿಲ್ಲ, ನಿಮ್ಮಪ್ಪ ಕುಸ್ತಿ ಆಡೋದ್ ನೋಡಿದೆ ನಾನು.
ಅದನ್ನ ಹೇಳ್ಬಿಡು.
ಇಲ್ಲ, ಅವು ಹೇಳವು ನಿಮ್ಮಂತರ್ ಮುಂದ ಅಲ್ಲವು.
ಏ ನನ್ನ ಮುಂದೆ ಹೇಳ, ಮತ್ ನಮ್ಮ ಅಪ್ಪನ ಮಗಳು ಅದಲ್ಲ ನಾನು.
ಬ್ಯಾಡ ಬ್ಯಾಡ ಹೇಳಿದ್ರ ನಮ್ಮ ಮಾವನ ಮರ್ಯಾದೆ ಕಮ್ಮಿ ಆಕತಿ.
ಮಮ್ಮ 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 ಹೇಳ ಮಮ್ಮ ಹೇಳ ಮಮ್ಮ ಹೇಳ ಹೇಳ ಮಾಮ ಹೇಳ ಮಾಮ ಹೇಳ ಮಾಮ.
ಇಲ್ಲ ಇಲ್ಲ ಇಲ್ಲ, ನಂಗೆ ಗೊತ್ತಿಲ್ಲ.
ಹ್ಞೂ ಹೇಳ, ಅವ್ರಿಗೂ ತಡ್ಕೊಳಕ್ ಆಗ್ವಲ್ದು. ಏ ಮಾವ, ಏನ್ ಮಾತಾಡ್ತೀವ? ಯಾಕೆ ಬಿದ್ರ ಬೀಳ್ವಕ್ ಬಿಡವ, ಕೆಳಗ್ ಬಿದ್ರು ಒಂದ, ಮ್ಯಾಲೆ ಬಿದ್ರು ಒಂದ, ಹೆಂಗ್ ಬಿದ್ದು ಒಳ್ಳಾಡಿದ್ರು ಒಂದ. ಆದ್ರ ನಿಮಗೇನಾಕೇತು ತ್ರಾಸು ಅಂತೀನಿ.
ತ್ರಾಸ ನಮಗಲ್ಲ ಅಂಜಲಿ, ನಿಮ್ಮಪ್ಪಗ ಇರಾಕ್ ನೀವು ಒಬ್ಬಕ್ಕೆ ಮಗಳ. ಅದ್ರಾಗ ನಾಳೆ ಏನಕ್ಕೇನಾರ ಹೆಚ್ಚು ಕಮ್ಮಿ ಆಗಿ ನಿಮ್ಮಪ್ಪ ನಿಗರಿ ಹೋದ ಅಂದ್ರ ಒಬ್ಬ ಅಳಿಯನಾರ ಬೇಕಲ್ಲ ಬೆಂಕಿ ಇಡಾಕ.
ಏ ನಾ ಅದನ್ ತಗೋ, ಅವಂಗೆಲ್ಲ ಬೆಂಕಿ ಇಡಾಕ.
ಅದಿ ಅದಿ ಹೌದು ಮಾವ, ಬೈಲಿ ಬೈಲಿ ಲಡ್ಡು ಮಾಮ, ನಿನ್ ಬಿಟ್ರೆ ನನಗೆ ಯಾರದರ ಮಾವ? ನೀನಾ ನನ್ನ ಸ್ವಾದರ ಮಾವ, ನೀ ಅಳಬೇಡ ಮಾವ, ನಿನಗೇನಾರ ಆತರ ನಾನು ತಡ್ಕೊಳಕ್ಕಾಗಲ್ಲೋ ನನ್ನ ಮಾವ.
ಅಲ್ಲ ಅಂಜಲಿ, ಅಂದಂಗ ಮತ್ ನನ್ನ ಗತಿ?
ಗಂಗಾವತಿ.
ತಡಿ ತಡಿ, ಸ್ವಲ್ಪ ಯಾಕೆ ಮನ್ಸಿಗೆ ನೋವು ಮಾಡ್ಕೋತೀರಿ ಡಾಕ್ಟ್ರ? ನೋಡ್ರಿ, ನೀವು ಅನಾಥರು, ನಾವು ಅನಾಥರು. ಅನಾಥರಿಗೆ ಅನಾಥರ ಕೂಡ್ಬೇಕಂತ ದೇವ್ರು ಬರ್ದಿರುವಾಗ ನೀವ್ ಯಾಕೆ ವಿಚಾರ ಮಾಡಕ್ ಹೋಗ್ತೀರಿ? ನೀವು ಹೆಂಗದನ ಒಂದ್ ರೀತಿಯಿಂದ ಮಾವ್ ಇದ್ದಂಗ ಆತಿಲ್ರಿ.
ಶ್ರೀಮದ್ ರಮಣ ಗೋವಿಂದ ಗೋವಿಂದ,
ಜೈ ಮಂಗಲಂ ಜೈ ನಮ ಪಾರ್ವತಿ ಪತಿ ಹರ ಹರ ಹರ.
ವೆಂಕಟರಮಣ ಗೋವಿಂದ
ಶಿವ ಶಾಂಬ ಜಯ ನಮ ಪಾರ್ವತಿ ಶಿವ ಮಹಾದೇವ್.
ಮಹಾ ಇದು ಮತ್ತ ಕೂತೈತೇನ? ಇದು ದೌಡ್ ಕುಂದ್ರಕ ಬರಂಗಿಲ್ಲ, ಏನ್ ಮಾಡ್ಬೇಕು? ಏ ಮಾವ, ಯಾಕ್ರೋ ಈಗ ಕೂತ್ ಬಿಟ್ರಲ್ಲ? ಅಲ್ಲ, ಹೆಂಗದಾರ ನೋಡ್ರಿ, ಎಷ್ಟು ಸ್ವಾರ್ಥ ಬುದ್ಧಿ ಇರ್ಬೇಕು ಈ ಗಂಡಸರಿಗೆ ಅಂತೀನಿ. ನಾವು ಬರೇ ಹೆಣ್ಮಕ್ಳು ಅದೇವಲ್ರಿ, ಇಬ್ರು ಮಾವುಗಳು ಅದಾರ ಅಂದದಕ್ಕ ಇವ್ರಿಗೆ ಹಿಂಗಾಗಕತ್ತೈತಿ. ಇನ್ನು ಈ ನನ್ನ ಮಕ್ಳು ಅವನು ನಮ್ಮ ಮನ್ಯಾಗ ಹೆಂಡ್ರನ್ನ ಇಟ್ಕೊಂಡ್ರು ಊರಾಗಿನ ಹೆಂಡ್ರ ಅಲ್ಲ, ಊರಾಗಿರೋರೆಲ್ಲ ಬಿಟ್ಟು ಹೊರಗ್ರಿ ಹೊರಗೆ ಇಟ್ಕೊಂಡಿರ್ತಾರ್ರಿ ಒಂದು ಸ್ಟೆಪ್ನಿನ, ಇಬ್ಬಿಬ್ಬರನ್ನ ಮಾಡ್ಕೊಂಡಿರ್ತಾರ. ಈ ಇಬ್ಬಿಬ್ಬರನ್ನ ಅಂದಾಗ ನಮಗ್ ಎಟ್ಟು ಉರ್ಯಾಕಿಲ್ಲ ಅಂತೀನಿ. ಇವಕ್ ಹೆಂಗ ಸುಚ್ಚ ನಮ್ಮ ಕೈಯಾಗ ಐತಿ. ಈಗ ಹೆಂಗ ಮಾಡ್ತಾಳ್ರಿ? ಏ ಮಮ್ಮಗಳ, ನಿಮಗ ಔಷಧಿ ಹೆಂಗ್ ಕೊಡ್ಬೇಕನ್ನೋದು ನನಗ್ ಗೊತ್ತೈತಿ. ಊಟ ಎದ್ದ ಬಿಟ್ಟೇನ ಸುರು ಮಾಡ. ಅದ ಆ ನಮನಿ ಇದ್ದಿದ್ದ ಎತ್ತು ಇದು ನೋಡ್ರ ಕೈ ಹಿಡ್ದೈತಿ.
ಏನ ಗಿಚ್ಚ ಕುಣಿತಾಳ ಯಪ್ಪ ತಕ್ಕತೈ, ಮವ ಅಂದರ ಬಡಸತಾಳ ಮೈಗಿ ಮೈ. ಗಂಟೆ ಇಲ್ಲದ ಗಾಡಿ ಹೊಂಟಂಗ ರೊಯ್ ರೊಯ್ ಸ್ವೈ ಸ್ವೈ ಹೊಂಟಂಗ ರೊಯ್ ರೊಯ್.
ಏನ ಕುಣಿತಾಳ ಯಪ್ಪ ತಕ್ಕ ಕೈ ಮಾವ ಅಂದ್ರ ಬಡ್ಸ ತಾಳ ಮೈಗಿ ಮೈ. ಎತ್ತ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ ಸೈ ಹೊಂಟಂಗ ರೈ ರೈ ಸೈ ಸೈ ಹೊಂಟಂಗ ರೈ ರೈ. ಹೊಡಿಬೇಕ ಡ್ಯಾನ್ಸ ಸಿಕ್ಕೈತಿ ಚಾನ್ಸ ಅದರತಿ ವಯಸ್ಸ ಡ್ಯಾನ್ಸ ಬಿಟ್ಟಂಗ ರೈಸ ಗುಂಡ ಗುಂಡ ಕುಣಸ ಹುಬ್ಬಳ್ಳಿ ಪೀಸ ನಿನ್ನ ಮ್ಯಾಲ ಮನಸ್ಸ ಹೇಳ್ತಾನ ಕನಸ ವಯಸ್ಸ ಇದ್ದಾಗ ಮಾಡೋದು ಪಾಸರಸ. ನಿನಗೆತ್ತ ಕುಣಿತಾಳ ಯಪ್ಪ ತಕ್ಕ ಕೈ ಮಾವ ಅಂದ್ರ ಬಿಡ್ತ ತಾಳ ಮೈಗಿ ಮೈ. ಎತ್ತ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ ಸೈ ಹೊಂಟಂಗ ರೈ ರೈ. ಹರಿಯದ ಬಣ್ಣ ಜವಾರಿ ಹೆಣ್ಣ ಬಿಡುದಿಲ್ಲ ನಿನ್ನ ಹುಚ್ಚ ಹಿಡಸೀದಿ ನನ್ನ. ಬಾರಿ ಮ್ಯಾಲ ಬಾಳ ಸೌಂದರ್ಯ ನೀನ, ಮಲ್ಲಿಗೆ ಹೂವಿನ ಪರಿಮಳ ನೀನ. ಯಾರು ಮುಟ್ಟಿದಂಗ ಕಾಣುದಿಲ್ಲ ಈ ಹೆಣ್ಣಿನ. ನಿನಗೆತ್ತ ಕುಣಿತಾಳ ಯಪ್ಪ ತಕ್ಕ ಕೈ ಮಾವ ಅಂದ್ರ ಬಿಡ್ತ ತಾಳ ಮೈಗಿ ಮೈ. ಎತ್ತ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ ಸೈ ಹೊಂಟಂಗ ರೈ ರೈ ಸೈ ಸೈ ಹೊಂಟಂಗ ರೈ ರೈ.
ಬರ್ರಿ ಮಾಮಾರ, ಹೆಂಗಾದ್ರ ನಮ್ಮೂರಾಗ ಬಸವಣ್ಣ ಜಾತ್ರೆ ಐತಿ, ಅವ್ ನಾನು ಹೋಳ್ಗಿ ಮಾಡ್ತೀನಾ, ನಾ ಏನೇನ್ ಹೇಳ್ತಾರ ಅದಕ್ಕೆ ಹೂ ಅನ್ಬೇಕು.
ಹೌದೌದು.
ಹೋಳ್ಗಿ ಮಾಡ್ತೀನಾ, ರೊಟ್ಟೆ ಕರ ನಮ್ಮತ್ತಿ ಶಕ್ತಿ ಮಾಡಿಟ್ಟ, ಅದ್ರ ಮೇಲೆ ಕೆಂಪಿಂಡಿ ಹಾಕ್ತ, ನೀವು ಹೂ ಅನ್ಬೇಕಾ?
ಹಾ. ಹೌದು.
ಹಾ, ಜೋರ್ ಅನ್ಬೇಕ. ಉಂಡ್ರಿಲ್ಲ ಏನ್ ಕರಗೈತೆ ಇಲ್ಲದಲ್ರಿ? ಹಂಗಾರ ಹೇಳಿ, ಹಂಗಾದ್ರ ಕೆಂಪಿಂಡಿ ಮಾಡ್ತೀನಾ, ಹೂ ಅನ್ರಿ. ಅದ್ರ ಮೇಲೆ ಗುರ ಚಟ್ನಿ ಹಾಕ್ತೀನಾ? ಹಾ, ಹಿಂಗ ಇನ್ನ ಸ್ವಲ್ಪ ಬರ್ಲಿ ಬರ್ಲಿ ಬರ್ಲಿ. ಅದ್ರ ಮೇಲೆ ಲಾಸ್ಟಿಗೆ ಅದು.
ಮೊಸರು ಹಾಕಂಗಿಲ್ಲನೆ? ಹೌದು.
ಅದ್ರ ಮೇಲೆ ಹಸೆ ಖಾರ ಹಾಕ್ತೀನಾ, ಅದ್ರ ಮೇಲೆ ಶೇಂಗಾ ಚಟ್ನಿ ಹಾಕ್ತೀನಾ, ಅದ್ರ ಮೇಲೆ ಬೆಣ್ಣೆ ಹಾಕ್ತೀನಾ, ಅದ್ರ ಮೇಲೆ ತುಪ್ಪ ಹಾಕ್ತೀನಾ,
ಏ, ಹಾಕದಾತ, ತಿನ್ನೋದ ಯಾವಾಗ?
ತಡಿ ಒಟ್ಟ ತುಪ್ಪ ಹಾಕ್ತೀನಾ, ಅದ್ರ ಮೇಲೆ ಮೊಸರು, ಕೆನ್ನಿ ಕೆನ್ನಿ ಮೊಸರು ಜಾತ್ರೆಗೆ ಹಾಕರ ರೆಡಿನೇ ಇರ್ತೈತಿ, ಆ ಮೊಸರು ಹಾಕ್ತೀನಾ. ಇದನ್ನೆಲ್ಲ ಸೇರಿ ಮಿಕ್ಸ್ ಮಾಡಿ ನಿಮ್ ಬಾಯ ತೋರಿಸ್ತೇನೆ ಬರ್ರಿ.